ಏನು ನಾವು ಭತ್ಯೆಯನ್ನು ಕೊಡ್ತಾ ಇದ್ದೇವೆ ಮುಖ್ಯಮಂತ್ರಿಗಳೇ, ಇದನ್ನ ಸ್ವಲ್ಪ ಅಪ್ಗ್ರೇಡ್ ಮಾಡ್ಬೇಕಂತ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಒಂದು ಆ, ಈ ಕ್ರೀಡಾ ಸಲಕರಣೆಗಳನ್ನ ಏನು ತಗೊಳ್ತಾ ಇದ್ದೇವೆ ಮತ್ತು ಪೌಷ್ಟಿಕಾಂಶದ ಏನು ಅಗತ್ಯತೆ ಈ ಕ್ರೀಡಾಪಟುಗಳಿಗೆ ಇರ್ತದೆ, ಅದ್ರದ್ದೆಲ್ಲದೂ ರೇಟ್ ಜಾಸ್ತಿ ಆಗಿದೆ. ಅದಾದ ನಂತರ ನಾವು ಯಾರು ಮೆಡಲ್ ಅನ್ನ ಗೆಲ್ತಾರೆ, ಯಾರು ಬೇರೆ ಬೇರೆ ನ್ಯಾಷನಲ್, ಇಂಟರ್ನ್ಯಾಷನಲ್ ಮತ್ತು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ಸ್ ಅಲ್ಲಿ ವಿಜಯಿ ಆಗ್ತಾರೆ, ಅವರಿಗೆ ನಾವು ಒಂದು ಆ, ಒಂದು ಫಂಡ್ ಅನ್ನು ಕೊಡುವಂತ ವ್ಯವಸ್ಥೆ ಇದೆ. ಆದ್ರೆ ನಮ್ಮಲ್ಲಿ ಯಾರು ಈ ತರಬೇತಿ ಆಗುವಂತ ಸಮಯದಲ್ಲಿ ಜಾಸ್ತಿ ಯುವಕರು ಯುವತಿಯರು ಸ್ಪೋರ್ಟ್ಸ್ ನಲ್ಲಿ ತೊಡಸ್ಕೊಂಡು ಗೆಲ್ಬೇಕಾದ್ರೆ ಅವರಿಗೆ ಟ್ರೈನಿಂಗ್ ಪೀರಿಯಡ್ ಅಲ್ಲಿ ಸರಿಯಾದ ಟ್ರೈನಿಂಗ್ ಅನ್ನ ಕೊಡುವಂತ ವ್ಯವಸ್ಥೆ, ಸರಿಯಾದ ಹಾಸ್ಟೆಲ್ಗಳಿರ್ಬೋದು, ಅದೆಲ್ಲ ವ್ಯವಸ್ಥೆಗಳು ಏನು ಅಗತ್ಯ ಇದೆ. ಎಲ್ಲೋ ಒಂದ್ ಕಡೆ ಅದು ಕಮ್ಮಿ ಆಗ್ತಾ ಇದೆ. ಆ ಸರ್ಕಾರ ಈ ಸರ್ಕಾರ ಅಂತ ಹೇಳ್ತಾ ಇಲ್ಲ ನಾನು, ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕಾದ ಅವಶ್ಯಕತೆ ಖಂಡಿತ ಇದೆ. ಯಾಕಂದ್ರೆ ದೊಡ್ಡ ಸಂಖ್ಯೆಯಲ್ಲಿ ಪ್ರತಿಭಾನ್ವಿತ ಕ್ರೀಡಾಪಟುಗಳು ನಮ್ಮಲ್ಲಿದ್ದಾರೆ. ಯಾರ ಬಳಿ ದುಡ್ಡಿದೆ ಅಂದ್ರೆ ಸ್ವಲ್ಪ ಸ್ಥಿತಿವಂತರು ಇರ್ತಾರೆ, ಆ ಮನೆಯ ಮಕ್ಕಳಿಗೆ ಸ್ವಲ್ಪ ಸುಲಭ ಆಗ್ತದೆ ಇದರೆಲ್ಲ ಕಾಂಪಿಟೇಷನ್ ಅಲ್ಲಿ ತೋರಿಸ್ಕೊಳ್ಳಿಕ್ಕೆ.
ಅದಕ್ಕೆ ಪ್ರಶ್ನೆ ಕೇಳಿ.
ಆದ್ರೂ ಬಹಳ ಬಡಸ್ಥಿತಿಯಲ್ಲಿ ಇರುವಂತಹ ಪ್ರತಿಭಾನ್ವಿತ ಕ್ರೀಡಾಪಟುಗಳು ಯಾರಿರ್ತಾರೆ ಅವ್ರು ಸ್ವಲ್ಪ ದೊಡ್ಡ ರೀತಿಯಲ್ಲಿ ಸಮಸ್ಯೆಗಳನ್ನ ಎದುರಿಸ್ತಿದ್ದಾರೆ ಮುಖ್ಯಮಂತ್ರಿಗಳೇ, ಸಭಾಧ್ಯಕ್ಷರೇ.
ಓಕೆ,
ಇದರ ಬಗ್ಗೆ ಸ್ವಲ್ಪ ನಾವು ಗಮನವನ್ನು ಹರಿಸಿ ಕ್ರೀಡಾಪಟುಗಳಿಗೆ ಆದ್ಯತೆ ಮೇರೆಗೆ ಸರಿಯಾದ ವ್ಯವಸ್ಥೆಯನ್ನ, ಭತ್ಯೆಯನ್ನ ಜಾಸ್ತಿ ಮಾಡೋದಿರ್ಬೋದು.
ಕೊಡ್ಬೇಕಂತ ನಿಮ್ಮ ಪ್ರಶ್ನೆ.
ಫಾರ್ ಎಕ್ಸಾಂಪಲ್, ಅವರು ಟ್ರಾವೆಲ್ ಮಾಡುವಾಗ ಸೆಕೆಂಡ್ ಕ್ಲಾಸ್ ಟ್ರೈನ್ ಇದನ್ನ ನಾವು ಕೊಡ್ತಾ ಇದ್ದೇವೆ. ಎಕ್ಸಾಂಪಲ್ ಹೇಳಿದ್ದು ತುಂಬಾ ಇದೆ ವಿಷಯಗಳು.
ಆಯ್ತು, ಹೇಳಿದ್ರೆ ಹೇಳಿದಾರಲ್ಲ ಅಲ್ಲ, ಅದಕ್ಕೆ ನಿಮ್ಮ ಪ್ರಶ್ನೆ ಹೇಳಿ, ಸಜೆಷನ್ ಕೊಡಿ.
ಆ ಸಜೆಷನ್ ಅಂದ್ರೆ ಇನ್ನು ಅದನ್ನೆಲ್ಲ ಅಪ್ಗ್ರೇಡ್ ಮಾಡ್ಬೇಕು, ಅವ್ರಿಗೆ ಒಳ್ಳೆ ರೀತಿಯ ವ್ಯವಸ್ಥೆ ಮತ್ತು ಜಾಸ್ತಿ ಟ್ರೈನಿಂಗ್ ಕೊಡುವಂತ ವ್ಯವಸ್ಥೆ.
ಓಕೆ
ಟ್ರೈನಿಂಗ್ ಕೊಡುವಂತ ಸಮಯದಲ್ಲಿ ಅವರಿಗೆ ನಾವು ಜಾಸ್ತಿ ಪ್ರೋತ್ಸಾಹವನ್ನು ಕೊಟ್ಟು ವ್ಯವಸ್ಥೆಯನ್ನ ಮಾಡಿದ್ರೆ ಜಾಸ್ತಿ ಮಕ್ಕಳು, ಜಾಸ್ತಿ ಯುವಕರು, ಯುವತಿಯರು ಮೆಡಲ್ಸ್ ಅನ್ನ ವಿನ್ ಆಗ್ಲಿಕ್ಕೆ ಸಾಧ್ಯತೆ ಇರ್ತದೆ. ಗೆದ್ದ ಮೇಲೆ ಕೊಡುವುದು ಬೇರೆ ವಿಷಯ.
ಓಕೆ
ಮಾನ್ಯ ಸದಸ್ಯರಾದಂಥ ಭರತ್ ಶೆಟ್ಟಿ ಅವರು ಈ ಬತ್ತಿ ಏನು ಕೊಡ್ತಾ ಇದ್ದೀವಿ ವಿದ್ಯಾರ್ಥಿಗಳಿಗೆ, ಆ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಕ್ರೀಡಾಪಟುಗಳಿದ್ದಾರಲ್ಲ, ಅವ್ರಿಗೆ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಹೇಳಿದ್ರೆ ಐದು ವರ್ಷಗಳ ಹಿಂದೆ ಮಾಡಿರ್ತಕ್ಕಂಥದ್ದು. ಐದು ವರ್ಷದ ನಂತರ ನೀವು ಹೇಳಿರ್ತಕ್ಕಂಥ ಸಲಹೆ ಅದನ್ನ ಪರಿಶೀಲನೆ ಅದನ್ನ ಪರಿಶೀಲನೆ ಮಾಡಿ ಸರ್ಕಾರ ಹೆಚ್ಚು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡುತ್ತೆ.
ಓಕೆ ವೆರಿ ಗುಡ್. ಈಗ ಒಂದೊಂದು ಡಾಕ್ಟರ್ ಕಟಕ ದೊಂಡ ವಿಠಲ ದೊಂಡಿ ಬಾ.